ಆಲಮೇಲ ತಾಲೂಕಿನ ಸುಕ್ಷೇತ್ರ ಮದನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ 10ನೇ ದಿನದ ಪುರಾಣ ಕಾರ್ಯಕ್ರಮದಲ್ಲಿ ಸುಮಂಗಲಿಯರ ಉಡಿ ತುಂಬುವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ಸಮಸ್ತ ಗ್ರಾಮಸ್ಥರು ಸೇರಿ ನೆರವೇರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಗ್ರಾಮದ ಹಿರಿಯರು ಮಾತನಾಡಿದರು. ಜಾತ್ರೆಗೆ ಎಲ್ಲ ಭಕ್ತಾದಿಗಳು ಹಾಗೂ ಶರಣ ಶರಣೆಯರಿಗೂ ಸ್ವಾಗತ ಕೋರಿದರು. ಮಾರ್ಚ್ 30ರಂದು ರಾತ್ರಿ 10 ಗಂಟೆಗೆ ಅಗ್ಗಿಪಟು ಮತ್ತು ಮದ್ದು ಸುಡುವ ಕಾರ್ಯಕ್ರಮ, ಮರುದಿನ ಮಾರ್ಚ್ 31ರಂದು ನಸುಕಿನ ಜಾವ 5 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಹಾಗೂ ಕಾಳಿಕಾ ಮಾತೆಗೆ ಮಹಾರುದ್ರಾಭಿಷೇಕ ಹಾಗೂ ಸಹಸ್ರ ಬಿಲ್ವಾರ್ಚನೆ ನೆರವೇರುವುದು. ತದನಂತರ 11 ಗಂಟೆಗೆ ಅಗ್ಗಿ ಪ್ರವೇಶ, ತದನಂತರ ಪುರವಂತರು ಹಾಗೂ ನಂದಿಗೋಲ್ ವಾದ್ಯ ವೈಭವಗಳೊಂದಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪಲ್ಲಕ್ಕಿ ಜೊತೆ ಅದ್ದೂರಿ ಮೆರವಣಿಗೆ ಮಾಡಲಾಗುವುದು. ಹಾಗೂ ರಾತ್ರಿ 10 ಗಂಟೆಗೆ ನಿಂಗಪ್ಪ ಗಚ್ಚಿನಿವರ ಭವ್ಯ ರಂಗ ಸಜ್ಜಿಕೆಯಲ್ಲಿ ದೇವೇಂದ್ರ ಮೆಲೋಡೀಸ್ ಇವರಿಂದ ರಸಮಂಜರಿ ಕಾರ್ಯಕ್ರಮ ನೆರವೇರುವುದು ಎಂದು ಗ್ರಾಮಸ್ಥರು ಮತ್ತು ಶ್ರೀ ವೀರಭದ್ರೇಶ್ವರ ಕಮಿಟಿಯವರು ತಿಳಿಸಿದರು.
ಮುತ್ತೈದೆಯನ್ನು ಕೊಡ್ತಾ ಇದ್ದಾರೆ.
ಬಾನನ್ನ ತವರವರು ನನಗತ್ತನ ಕೇರಿ ಊರವರು, ಬಾನನ್ನ ತವರವರು ನನಗತ್ತನ ಕೇರಿ ಊರವರು, ಗತ್ತನ ಕೇರಿ ಊರವರು, ಗತನ ಕೇರಿನ ಮಾಳೈ ಸ್ವಾಮಿ ಹಿರಿಮಗಳು. ಬಾನನ್ನ ನನ್ನಣ್ಣ ನನ್ನ ಬಂಡರ ಕೂಕಮ ಕುಡುವಣ್ಣ.
ಮಡ್ನಳ್ಳಿ ಗ್ರಾಮದಲ್ಲಿ ವೀರಭದ್ರೇಶ್ವರ ಜಾತ್ರೆ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಈ ಜಾತ್ರೆಯ ರೂವಾರಿ ಶ್ರೀ ವೀರಭದ್ರನ ಮಹಾಪುರಾಣ ಕಾರ್ಯಕ್ರಮ ಸುಮಾರು 11 ದಿನಗಳಿಂದ ಸತತವಾಗಿ ನಡೆದು ಬಂದಿರ್ತದ. 19/3/2025ಕ್ಕೆ ವೀರಭದ್ರೇಶ್ವರ ಪುರಾಣ ಚಾಲುವಾಗಿ 29/3/2025ಕ್ಕೆ ಪುರಾಣ ಕಾರ್ಯಕ್ರಮ ಮಹಾಮಂಗಲ ಆಗ್ತದ. ಪುರಾಣ ಕಾರ್ಯಕ್ರಮ ಮಹಾಮಂಗಲ ಆದ ಮರುದಿನ ರಾತ್ರಿ 10 ಗಂಟೆಗೆ ವೀರಭದ್ರೇಶ್ವರ ಕಾರ್ಯಕ್ರಮದ ಅಗ್ಗಿ ಪುಟ್ಟುವ ಕಾರ್ಯಕ್ರಮ, ಅದರ ಜೊತೆಗೆ ಮದ್ದು ಸುಡುವ ಕಾರ್ಯಕ್ರಮ ನಡೀತದ. ತದನಂತರ ಬೆಳಗ್ಗೆ 31ರಂದು ನಸುಕಿನ ಜಾವ ಶ್ರೀ ವೀರಭದ್ರೇಶ್ವರ ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ ನಡೀತದ. ತದನಂತರ 10 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಪಲ್ಲಕ್ಕಿ ಮಹೋತ್ಸವದೊಂದಿಗೆ ಹಾಗೂ ಪರ್ವಂತರ ಮೆರವಣಿಗೆಯೊಂದಿಗೆ ಮತ್ತು ನಂದಿಕೋಲದ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ಪ್ರಮುಖ ಮಡ್ನಳ್ಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪರ್ವಂತರ ಕುಣಿತದೊಂದಿಗೆ ಅತ್ಯಂತ ವೈಭವವಾಗಿ ವೀರಭದ್ರೇಶ್ವರ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಜರುಗ್ತದೆ. ತದನಂತರ 12 ಗಂಟೆಗೆ ವೀರಭದ್ರೇಶ್ವರ ಅಗ್ಗಿ ಹಾಯುವ ಕಾರ್ಯಕ್ರಮ ನಡೀತದ. ಅದಾದ ನಂತರ ಸುಮಾರು ರಾತ್ರಿ 9 ಗಂಟೆಗೆ ಶ್ರೀ ನಿಂಗಪ್ಪ ಗಚ್ಚಿನವರ ಮಂಟಪದಲ್ಲಿ ದೇವೇಂದ್ರ ಮೆಲೋಡಿಸಿಯವರ ತಂಡದಿಂದ ರಸಮಂಜರಿ ಕಾರ್ಯಕ್ರಮ ಜರುಗ್ತದೆ. ಈ ರಸಮಂಜರಿ ಕಾರ್ಯಕ್ರಮಕ್ಕೆ ಸಿಂದಗಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಅಶೋಕ್ ಮನಗುಳಿಯವರು, ಇನ್ನೋರ್ವ ನಿಕಟಪೂರ್ವ ಶಾಸಕರಾದಂಥ ರಮೇಶ್ ಭೂಷಣವರು, ಯಶವಂತರಗೌಡ ರೋಗಿಯವರು, ಹೀಗೆ ಅನೇಕ ಗಣ್ಯಾತಿ ಗಣ್ಯರು ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಮಡ್ನಾಳೆ ಗ್ರಾಮದ ಎಲ್ಲ ಸದ್ಭಕ್ತ ಮಂಡಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಭಕ್ತ ಸಮೂಹಕ್ಕೆ ಮಡ್ನಾಳ ಗ್ರಾಮದ ಶ್ರೀ ವೀರಭದ್ರ ಜಾತ್ರಾ ಮಹೋತ್ಸವಕ್ಕೆ ಹಾರ್ದಿಕವಾದ ಸ್ವಾಗತ ಕೋರುತ್ತಾ ಹಾಗೂ ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮದವರು ಕೂಡ ಹಾರ್ದಿಕವಾದ ಸ್ವಾಗತ ಕೋರುತ್ತಾ ಅತಿ ವಿಜೃಂಭಣೆಯಿಂದ ಶ್ರೀ ವೀರಭದ್ರೇಶ್ವರ ಜಾತ್ರೆ ನಡೀತದ. ತಾವುಗಳೆಲ್ಲ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಹೀಗೆ ಪ್ರತಿ ವರ್ಷ ಇನ್ನೂ ಹೆಚ್ಚಿಗೆ ಆಗಲೆಂದು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ.
ಹಾಗೂ ಮಲ್ಲಿಕಾರ್ಜುನ್ ಬಿರಾದಾರ್ 1101, ಶರಣಪ್ಪ ನಾಟಿಕರ್ ಮಾಜಿ. ಈ ಕಾಣಿಕೆಯನ್ನ ಕಮಿಟಿಯ ಸದಸ್ಯರಾದಂತ
ನೀವ್ಯಾರೂ ಗಲಾಟೆಯನ್ನ ಮಾಡ್ಲಾರ್ದೆ ಮೊದಲು ಒಬ್ಬರ ಅರಿಶಿಣ, ಒಬ್ಬರು ಕುಂಕುಮ ಹಚ್ಚರಿ, ಒಬ್ಬರ ಅರಿಶಿಣ ಹಚ್ಚರಿ, ಬರೀ ಕುಂಕುಮ ಹಿಂದ ಒಬ್ಬರ ನೀರು ಕೊಟ್ಟಾನ ಕುಡಿಯಾಕ. ಅಕಸ್ಮಾತ್ ನೋಡ್ರಿ, ನೀವೆಲ್ಲ ಹೊಲ್ಲಾಗ ಬಾವಿ ಬೋರ್ ಹಾಕ್ರಿ, ನನ್ನಪ್ಪ ಭೂಮಿಯಾಗನು ನೀರು ಕೊಟ್ಟಾನ, ಮಳಿ ಕೊಟ್ಟಾನ, ಒಂದು ಕಾಳಿಗೆ ಕರುಣಾಮಯ ನೀವು. ಅವಾಗ ಬಂದು ಅವಳ ಪತಿ ಗುರು ಪರ ನಮಸ್ಕಾರ ಮಾಡ್ತಾನೆ.
ನಿನಗಮ್ಮ ಸಣ್ಣ ನಿನಗ ನಿರ್ಮಲಾ.